ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸಿದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಆದಿಕಾಂಡ 50ನೇ ಅಧ್ಯಾಯ 24ನೇ ವಚನ. ದೇವರು ನಿಶ್ಚಯವಾಗಿ ನಿಮ್ಮನ್ನು ಪರಾಮರಿಸಿ ಈ ದೇಶದಿಂದ ತಾನು ಅಬ್ರಹಾಮ, ಇಸಾಕ್, ಯಾಕೋಬರಿಗೆ ಕೊಡುತ್ತೇನೆಂದು ಪ್ರಮಾಣವಾಗಿ ಹೇಳಿದ ದೇಶಕ್ಕೆ ನೀವು ಹೋಗಿ ಸೇರುವಂತೆ ಮಾಡುವೆನೆಂದು ತಿಳಿದುಕೊಳ್ಳಿರಿ ಎಂದು ಹೇಳಿದನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯಲ್ಲಿ ಯೋಸೇಫನು ತನ್ನ ಜನರಿಗೆ ಹೇಳ್ತಿದ್ರೆ, ಅಬ್ರಹಾಂ ಇಸಾಕನಿಗೆ ಕೊಟ್ಟಂತ ದೇಶದಲ್ಲಿ ದೇವರು ಯಾವ ರೀತಿಯಾಗಿ ಆಶೀರ್ವದಿಸಿದ್ರು, ಅದೇ ರೀತಿಯಾಗಿ ದೇವರು ನಮ್ಮನ್ನು ಸಹ ಈ ಒಂದು ವಾಗ್ದಾನ ಮೂಲಕವಾಗಿ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ ಯೋಸೇಫನು ಇಲ್ಲಿ ತನ್ನ ಜನರಿಗೆ ಹೇಳ್ತಾ ಇದ್ದಾರೆ ಪ್ರಿಯ. ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಸಹ ನೆರವೇರಿಸ್ತಾರೆ ಎಂಬುದಾಗಿ ನೀವು ನಂಬ್ರಿ, ವಿಶ್ವಾಸ ಮಾಡಿ ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ನಿಶ್ಚಯವಾಗಿ ದೇವರು ನಮ್ಮನ್ನು ನಿಮ್ಮನ್ನು ಆತನು ಪರಾಮರಿಸುವಂತ ದೇವರಾಗಿದ್ದರು ಪ್ರಿಯ. ಪ್ರಿಯ, ನಾವು ಅನ್ಕೊಳ್ತೇವೆ ದೇವ್ರು ನಮ್ ನೋಡ್ತಾ ಇಲ್ಲ, ದೇವ್ರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ, ದೇವ್ರ ಆಶೀರ್ವಾದ ನಮ್ಮ ಕುಟುಂಬದಲ್ಲಿ ಇಲ್ಲ ಅನ್ಕೊಳ್ತೇವೆ ಪ್ರಿಯರೇ. ಆದ್ರೆ ನಾವು ಆ ರೀತಿಯಾಗಿ ಅನ್ಕೊಳ್ಬಾರ್ದು ಪ್ರಿಯರೇ. ಯಾಕಂದ್ರೆ ದೇವರು ಇಲ್ಲಿ ಅದ್ಭುತ ರೀತಿಯಾಗಿ ಯೋಸೇಫನ ಮೂಲಕವಾಗಿ ತನ್ನ ಜನರಿಗೆ ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಪ್ರಿಯ, ದೇವರು ನಿಶ್ಚಯವಾಗಿ ನಮ್ಮನ್ನು ನಿಮ್ಮನ್ನು ಪರಾಂಬರಿಸುವಂತ ದೇವರು. ಆತನ ಎಲ್ಲಾ ವಿಷಯದಲ್ಲಿ ನಮ್ಮನ್ನು ನಿಮ್ಮನ್ನು ಆತ ನಮ್ಮನ್ನು ನೋಡುವಂತ ದೇವರು, ನಮ್ಗೆ ಸಹಾಯ ಮಾಡುವಂತ ದೇವರು, ಆತ ನಮ್ಗೆ ಎಲ್ಲಾ ವಿಷಯ ಆತ ನಮ್ಮನ್ನು ನಡೆಸುವಂತ ದೇವರು ಪ್ರಿಯ. ಆತನು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನವನ್ನು ತಪ್ಪೋದಿಲ್ಲ ಪ್ರಿಯ. ಅದು ಎಲ್ಲ ಅಬ್ರಹಾಮನ ಜೀವಿತದಲ್ಲಿ ದೇವರು ವಾಗ್ದಾನ ನೆರವೇರಿಸಿದಂತ ದೇವರು, ಇಸಾಕನ ಜೀವಿತದಲ್ಲಿ ದೇವರು ವಾಗ್ದಾನ ನೆರವೇರಿಸಿದಂತ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನವನ್ನು ನೆರವೇರಿಸ್ತಿದ್ರೆ ಪ್ರಿಯ. ಹಾಲೆಲ್ಲೋ. ನಾವು ಅನ್ಕೊಳ್ತೇವೆ ನಮ್ಮ ಕುಟುಂಬ ಏನು, ನಮ್ಮ ಮಕ್ಕಳೇನು, ನಮ್ಮ ಯಜಮಾನ್ರೇನು, ನಮ್ಮ ಕುಟುಂಬ ಯಾವ ರೀತಿಯಾಗಿದೆ ಅಂಥೇಳಿ ನಾವು ಅನೇಕ ಬಂದಂತ ಸಮಸ್ಯೆಗಳು ನೋಡಿ ನಾವು ಭಯ ಪಡ್ತಾ ಇರ್ತೀವಿ. ಆದ್ರೆ ನಾವು ಯಾವ ವಿಷಯದಲ್ಲಿ ಭಯ ಪಡಲ್ದಂಗೆ ಈ ಮುಂಜಾನೆ ಸಮಯದಲ್ಲಿ ನಾವು ನೀವು ದೇವರ ಕಡೆಗೆ ತಿರುಗಿಕೊಂಡು ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರಿಗೆ ನಾವು ಪ್ರಾರ್ಥಿಸುವಂತರಾಗಿರೋಣ. ದೇವ್ರು ನಿಶ್ಚಯವಾಗಿ ತಂದೆ ನೀವು ನಮ್ಮನ್ನು ನೋಡ್ತಾ ಇದ್ದೀರಪ್ಪ, ನಮ್ಮನ್ನು ನೀವು ಎಲ್ಲಾ ವಿಷಯ ನಮ್ಮನ್ನು ಆಶೀರ್ವದಿಸ್ತಾ ಇದ್ದೀರಪ್ಪ. ನೀವು ವಾಗ್ದಾನ ಮಾಡಿದಂತೆ ದೇವರು ವಾಗ್ದಾನ ನೀವು ತಪ್ಪೋದಿಲ್ಲಪ್ಪ ತಂದೆ. ನೀವೆಲ್ಲ ಇಸಾಕು ಅಬ್ರಹಾಮನ ಜೊತೆಲಿ ವಾಗ್ದಾನ ಮಾಡಿ ಯಾವ ರೀತಿಯಾಗಿ ನಡೆಸಿದಪ್ಪ, ಅದೇ ರೀತಿ ಈ ಮುಂಜಾನೆ ಸಮಯ ನಮ್ಮ ಜೀವಿತದಲ್ಲಿ ಸಹ ಈ ವಾಗ್ದಾನ ಹಿಡ್ಕೊಂಡು ನಮ್ಮ ನಡೆಸುವಂತ ದೇವ್ರು ನೀವಾಗಿರಪ್ಪ. ನಾವು ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದೀಯಪ್ಪ ಅಂತ ಹೇಳಿ ನಾವೊಂದು ಕ್ಷಣ ನಾವು ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರಿಯರೇ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸುವೆ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಮುಂಜಾನೆ ಸಮಯ ವಾಗ್ದಾನ ನೆರವೇರಿಸ್ತಿದ್ರಪ್ಪ ತಂದೆ ದೇವರು. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಸಮಸ್ಯೆಗಳು, ದುಃಖಗಳು, ಚಿಂತೆಗಳು, ಭಯ, ಪ್ರತಿಯೊಂದು ಪರಿಸ್ಥಿತಿಗಳು ನೋಡಿ ಭಯ ಪಡ್ತಾರೋ ಅಂತ ಅವ್ರ ಜೀವಿತನ ಪ್ರಭು ಎಲ್ಲಾ ಪರಿಸ್ಥಿತಿಗಳನ್ನು ತೆಗೆದು ಪ್ರಭು ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ನಡೆಯುವಂತೆ ನೀವು ಸಹಾಯ ಮಾಡ್ತಿದ್ದೀರಪ್ಪ ತಂದೆ ದೇವರೇ. ಯೋಸೇಫನ ಮೂಲಕವಾಗಿ ತನ್ನ ಜನರಿಗೆ ತಿಳಿಸಿದ ಹಾಗೆ ತಂದೆ ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ನೆರವೇರಿಸಿದಂತ ದೇವರು, ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ನೀವು ನೆರವೇರಿಸ್ತಿದ್ರಪ್ಪ. ಅವ್ರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಅವ್ರ ಕುಟುಂಬದಲ್ಲಿ ಇದ್ದಂತ ಎಲ್ಲಾ ಪರಿಸ್ಥಿತಿಗಳಿಂದ ಪ್ರಭ ನೀವು ತೆಗೆದು ಪ್ರಭ ನೀವು ಅದ್ಭುತ ರೀತಿಯಾಗಿ ಪ್ರಭ ಅವರು ಈ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರಪ್ಪ. ಸ್ತೋತ್ರ ತಂದೆ ದೇವರು. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸಿದ್ರು ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಎಲ್ಲವನ್ನು ನೆರವೇರಿಸಪ್ಪ. ಸ್ತೋತ್ರ ತಂದೆ ದೇವರು. ಅವ್ರು ಯಾವ್ಯಾವ ರಿಕ್ವೆಸ್ಟ್ ಇಂದ ಅವರ ಕಷ್ಟನೇ ಆಗಿರ್ಬೋದು, ದುಃಖಗಳೇ ಆಗಿರ್ಬೋದು, ಯಾವ ಪರಿಸ್ಥಿತಿಲಿ ಇದ್ದು ಅವ್ರು ಭಯ ಪಡ್ತಾರೋ ಅಂತ ಎಲ್ಲಾ ಸ್ಥಿತಿಗಳಿಂದ ತೆಗೆದು ಪ್ರಭಾ ಈ ಮುಂಜಾನೆ ಪ್ರಭಾ ಈ ವಾಗ್ದಾನ ಮೂಲಕವಾಗಿ ಎಲ್ಲರ ಜೀವಿತದಲ್ಲಿ ತಂದೆ ನೀವೇ ಆಶ್ವಾಸ ಬಲಪಡಿಸಿ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ಯಾಕಂದ್ರೆ ನೀವು ಹೊಂದ್ಕೊಂಡಿರೋ ಸಂತೋಷವು, ಆತ್ಮಬಲವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ. ಮತ್ತು ಹೊಸಬ್ರು ಯಾರಾದರೂ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವ್ರು ಕೊಡುವಂತ ಆಶೀರ್ವಾದ ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು 10ನೇ ತರಗತಿ ಎಕ್ಸಾಮ್ ಬರುವಂತಹ ಮಕ್ಕಳಿಗೋಸ್ಕರವಾಗಿ ನಾವು ಪ್ರಾರ್ಥನೆಯಲ್ಲಿ ಇಟ್ಟಿದ್ದೀವಿ. ನೀವು ಧೈರ್ಯದಿಂದಿದ್ದು ಎಕ್ಸಾಮ್ ಬರೆಯುವಂತರಾಗಿರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೆಚ್ಚಾಗಿ ಆಶ್ವಾಸಿ ಬಲಪಡಿಸಲಿ. ದೇವರು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ವಾಗ್ದಾನ ನೆರವೇರಿಸುವಂತ ದೇವರು ಪ್ರಿಯರೇ. ಆಮೇನ್. God bless you.